ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತು ಸ್ವಲ್ಪ ಟಮೋಟೊ ರಸಂ ಮಾಡಲಿಕ್ಕೆ ಒಂದು 6ರಿಂದ 7 ಚಿಕ್ಕ ಟೊಮೊಟೊ ತೊಗೊಂಡಿದ್ದೀನಿ. ತೊಳೆದಿಟ್ಕೊಂಡಿದ್ದೀನಿ ಟೊಮೊಟೊನ. ಅದೆಲ್ಲ ಏನೂ ಇಲ್ಲ, ತೊಳೆದಿಟ್ಕೊಂಡಿದ್ದೀನಿ. ಇದು ಹುಣಸೆನೂ ಸ್ವಲ್ಪ ನೆನೆಸಿಟ್ಕೊಂಡಿದ್ದೆ. ಹುಣಸೆಹಣ್ಣು ನೆನೆಸಿಟ್ಟು ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕೋಣ. ನೋಡಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಜೀರಿಗೆ, ರಸಂ ಮಾಡಲಿಕ್ಕೆ ಇದು 1 ಸ್ಪೂನ್ ಖಾರ ಪುಡಿ ಹಾಕಿದ್ದೀನಿ. ಅದಕ್ಕೆ ಇವಾಗ ನೀರು ಹಾಕ್ಬಿಟ್ಟು ಕೂಗ್ಸುವ. ಒಂದೆರಡು ವಿಷಲ್, ಒಂದು ವಿಷಲ್ ಬಂದ್ರೇ ಸಾಕು, ಕೂಗ್ಸೋಣ. ಇವಾಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಾಕು, ಹಾಗೆ ಚೆನ್ನಾಗಿರುತ್ತೆ. ಅದನ್ನು ಕೂಗ್ಸುವ. ಲಾಕು ಕಳ್ಕೊಂಬಿಟ್ಟಿದೆ. ಒಂದು ವಿಷಲ್ ಬರಲಿ. ಚೆನ್ನಾಗಿ ಬೆಂದಿದೆ ನೋಡಿ. ಇದನ್ನ ಮಂತಲ್ಲಿ ಕಡ್ಕೊಳ್ಳೋಣ ನೀಟಾಗಿ. ಅದಾಗಲೇ ನಾನು ಮಾಡಿಬಿಟ್ಟೆ ಈ ಥರ.
ನಾವು ಕಲಿಸ್ಕೊಂಡಿದ್ವಲ್ಲ, ಟೊಮೊಟೊ ಎಲ್ಲ ಬೇಯಿಸ್ಕೊಂಡಿದ್ವಲ್ಲ, ಅದಕ್ಕೆ ಒಗ್ಗರಣೆ ಹಾಕೊಳ್ಳುವ. ಪಾತ್ರೆ ಇಟ್ಕೊಂಡಿದ್ದೀನಿ, ಪಾತ್ರೆ ಕಾಯಿಲಿ. ಟೊಮೊಟೊ ತಿಳಿಸಾರು ತುಂಬ ಜನ ತುಂಬ ವೆರೈಟೀಸಲ್ಲಿ ಮಾಡ್ತಾರೆ. ನಾನಿವತ್ತು ಬೇಯಿಸ್ಕೊಂಡು ಮಾಡ್ಕೊತಾ ಇದ್ದೀನಲ್ವ, ಅದರಿಂದ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯಿಲಿ. ಸ್ವಲ್ಪ ಸಕ್ಕರೆ, ಸಾರಿ, ಸಾಸಿವೆ, ಸ್ವಲ್ಪ ಜೀರಿಗೆ, ಎರಡು ಒಣಮೆಣ್ಸಿನ್ಕಾಯಿ, ಒಂದು ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, ಚೆನ್ನಾಗಿದೆ. ತುರಿದಿಟ್ಕೊಂಡು ಕರಿಬೇವು, ಕರಿಬೇವು, ಸ್ವಲ್ಪ ಹಿಂಗು. ಈಗ ನಾವು ಎಲ್ಲ ಹಾಸ್ಕೊಂಡು ಇದು ಕಲಸಿಟ್ಕೊಂಡಿದ್ದೀವಿ. ಅದನ್ನು ಸ್ವಲ್ಪ ಕುದಿಬೇಕು. ಸ್ವಲ್ಪ ಉಪ್ಪು, ಅದು ಒಂದು ಕುದಿ ಬರಲಿ ಅಷ್ಟೇ, ರಸಂ ಮುಗೀತು. ಹೀಗೆ ಅಷ್ಟೇ ರಸ ಕುಡಿಲಿಕ್ಕೆ ಚೆನ್ನಾಗಿರುತ್ತೆ. ಯಾಕೆಂದರೆ ಇದಕ್ಕೆ ನಾನು ಮೆಣಸು ಹಾಕಿಲ್ಲ, ಜೀರಿಗೆ ಅಷ್ಟೇ ಹಾಕಿರೋದು. ಆದರೆ ಮನೆಯಲ್ಲಿ ಮಾಡ್ಕೊಂಡಿರೋ ಖಾರ ಪುಡಿ ಹಾಕ್ಕೊಂಡಿರೋದು, ಅದು ಚೆನ್ನಾಗಿರುತ್ತೆ. ಇದು ಚೆನ್ನಾಗಿರುತ್ತೆ ರಸಂ. ಎಮರ್ಜೆನ್ಸಿ ಮಾಡ್ಕೊಳ್ಳೋದು ಇದೆಲ್ಲ ಬೇಗ ಬೇಗ. ಕೆಲ್ಸಕ್ಕೆ ಹೋಗಿ ಬಂದಾಗ ಏನು ಮಾಡೋದು ಏನು ಮಾಡೋದು ಅಂತ ಟೆನ್ಷನ್ ಇರ್ತಾರಲ್ಲ, ಆ ಟೈಮಲ್ಲಿ ಮಾಡ್ಕೊಳ್ಳೋದು ಇದೇ ಥರ. ಅದು ಕುದಿಯೋಕ್ಕೆ ಬಿಡೋಣ ಮುಚ್ಚಿ.
ಅದು ಕುದೀಲಿ, ಒಂದು ಕುದಿ ಕುದಿಬೇಕು, ಯಾಕೆಂದರೆ ಆಗಲೇ ಬೆಂದಿತ್ತಲ್ವ ಅದಕ್ಕೆ. ನೋಡಿ ಫ್ರೆಂಡ್ಸ್, ಅದು ಹೇಗೆ ಕುದೀತಾ ಇದೆ. ರಸಮ್ ರೆಡಿ. ಘಮ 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 ವಾಸನೆ. ಯಾಕೆಂದರೆ ನಾವು ಹಿಂಗೆ ಹಾಕಿರ್ತೀವಲ್ಲ, ಅದರಿಂದ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಫಸ್ಟೇ ಇದು ಕುಕ್ಕರ್ನಲ್ಲಿ ಒಂದು ಕೂಗಲ್ಲೇ ಕೂಗಿಸ್ಕೊಂಬಿಟ್ಟಿದ್ನಲ್ಲ, ಎಲ್ಲ ಬೆಂದೋಗಿತ್ತು. ನೋಡಿ ಯಾವ ಥರ ಇದೆ ರಸಂ. ಈಗ ಬಿಸಿ ಬಿಸಿ ಅನ್ನ ಇದಕ್ಕೆ. ಆಯಿತು, ರಸಂ ಆಯಿತು, ಮುಚ್ಚಿಬಿಡೋಣ.
ಅವನು ರಾಜ ಇದ್ದಂಗೆ ಇರ್ಬೇಕು. ಎಲ್ಲ ಕೈಯಿಂದ ಹಾಳು ಮಾಡ್ಕೊಬಿಟ್ಟ.
ರಸಂ ರೆಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.